ನಮಸ್ತೆ my dear friends, my dear gods and my dear masters. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ಮುನ್ನೂರ ಐದನೇ ದಿವಸ. ಧ್ಯಾನ ಅನ್ನೋದು ಆತ್ಮಕ್ಕೋಸ್ಕರ, ಶರೀರಕ್ಕೋಸ್ಕರ, ಮನಸ್ಸುಕ್ಕೋಸ್ಕರ, ಭಾವನೆಗೋಸ್ಕರ. ಧ್ಯಾನ ಮಾಡೋಕ್ಕೆ ಸಮಯ ಇಲ್ಲ ಅಂದರೆ ನಮ್ಮ ಆತ್ಮಕ್ಕೆ ನಾವು ಏನು ಕೊಡ್ತಾ ಇಲ್ಲ ಅಂತ. ಪ್ರತಿ ದಿವಸ ಈ ಶರೀರಕ್ಕೆ ಏನೇನೋ ಕೊಡ್ತಾ ಇದ್ದೀವಿ, ಮನಸ್ಸಿಗೆ ಏನೇನೋ ಕೊಡ್ತಾ ಇದ್ದೀವಿ, ಭಾವನೆಗೆ ಏನೇನೋ ಕೊಡ್ತಾ ಇದ್ದೀವಿ. ಬಟ್ ನಿಜವಾಗಿ ನಾವು ಆತ್ಮಕ್ಕೆ ಈ ಧ್ಯಾನವನ್ನು ಕೊಟ್ಟಿದ್ರೆ ಈ ಶರೀರ, ಭಾವನೆಗಳು, ಮನಸ್ಸು ಪ್ರತಿಯೊಂದನ್ನು ಬ್ಯಾಲೆನ್ಸಲ್ಲಿರು. ಯಾವ ಕಾರಣಕ್ಕೋಸ್ಕರನೂ ನಿಮ್ಮ ಧ್ಯಾನ ಸಾಧನೆ ಅನ್ನೋನ್ನು ಪೋಸ್ಟ್ಪೋನ್ ಮಾಡಬಾರದು. ಪ್ರತಿ ದಿವಸ ನಮಗೋಸ್ಕರ, ನಮ್ಮ ಆತ್ಮಕ್ಕೋಸ್ಕರ ಅರ್ಧ ಗಂಟೆ ಇಲ್ಲಾಂದರೆ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಕಾಸು ನಾವು ಧ್ಯಾನ ಮಾಡಿಲ್ಲ ಅಂದರೆ ಈ ಜೀವನಕ್ಕೆ ಒಂದು ಅರ್ಥ ಇರಲ್ಲ, ವ್ಯರ್ಥವಾಗುತ್ತದೆ. ಧ್ಯಾನ ಸಾಧನೆ ಅನ್ನೋದು ಈ ಕಲಿಯುಗದಲ್ಲಿ ನಮಗೆ ಸಿಗ್ತಾ ಇದೆ ಅಂದರೆ ಅದು ದೊಡ್ಡ ವರ. ಒಂದೊಂದು ಯುಗದಲ್ಲಿ ಒಂದೊಂದು ಚಕ್ರ ಡಾಮಿನೇಷನ್ ಜಾಸ್ತಿ ಇರುತ್ತದೆ. ಈ ಕಲಿಯುಗದಲ್ಲಿ ನಮಗೆ ಧ್ಯಾನ ಸಿಗ್ತಾ ಇದೆ. ಅದರಲ್ಲೂ ಉಚಿತವಾದ ಧ್ಯಾನ, ಸರಳವಾದ ಧ್ಯಾನ. ನಮ್ಮ ಮನೆಯಲ್ಲೇ ಕೂತ್ಕೊಂಡು ನಾವು ಇಷ್ಟು ಸುಲಭವಾದ ಧ್ಯಾನ ಮಾಡಿ ಮುಕ್ತಿ ಪಡೀಬೋದು ಅನ್ನೋದು ಇದು ನಮಗೆ ಸಿಗ್ತಾ ಇದೆ ಅಂದರೆ this is rarest of the rarest of the rare, ತುಂಬ ರ್ಯಾರ್. ಅಷ್ಟು ಇದೊಂದು ವರ ಅಂತಾನೂ ಹೇಳ್ಬೋದು. ಈ ಥರ ಒಂದು ವರ ಅನ್ನ ನಮಗೆ ಸಿಕ್ಕಿದ್ರೂ ಅದು ನಾವು ಮಾಡ್ತಾ ಇಲ್ಲ ಅಂದರೆ ನಮ್ಮಂಥ ದೌರ್ಭಾಗ್ಯರು ಬೇರೆ ಯಾರೂ ಇಲ್ಲ ಅಂತ ನಾನು ಓಪನ್ ಆಗಿ ಹೇಳ್ತಾ ಇದ್ದೆ. ಧ್ಯಾನ ಅನ್ನೋದು ದೊಡ್ಡ ವರ, ಅದು ನಮಗೆ ಸಿಕ್ತು. ಬರೀ ಈ ಶರೀರ ಒಂದು ಆರೋಗ್ಯ, ಮಾನಸಿಕ ಪ್ರಶಾಂತತೆಗೋಸ್ಕರ ಮಾತ್ರ ಅಲ್ಲ, ಮುಕ್ತಿಗೋಸ್ಕರ. ಧ್ಯಾನ ಅನ್ನೋದು ಮುಕ್ತಿಗೋಸ್ಕರ. ಆತ್ಮಕ್ಕೆ ಏನೇನು ಬೇಕೋ ಪ್ರತಿಯೊಂದು ಧ್ಯಾನದಲ್ಲಿ ಸಿಗುತ್ತೆ. ಶರೀರ, ಭಾವನೆ, ಮನಸ್ಸಕ್ಕೆ ಏನು ಬೇಕೋ ಅದು ಸಿಗುತ್ತೆ. ಒಂದೊಂದು ಸಮಯ ತಗೊಳ್ಳುತ್ತದೆ. ಈ ಇಪ್ಪತ್ತು ವರ್ಷ ಕಾಲ ನಾನು ಅನಾಪಾನಸತಿ ಧ್ಯಾನ ಮಾಡ್ತಾ ಇದ್ದೀನಿ. ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ, ಧ್ಯಾನ ಪ್ರಯಾಣದಲ್ಲಿ ನಾನು ಇಪ್ಪತ್ತೈದು ವರ್ಷದಲ್ಲಿ ಈ ಪಾತಲ್ಲಿ ಇದ್ದೀನಿ. ಹಿಂದೆ ನೋಡಿದ್ರೆ ನನಗೆ ಏನೇನು ಬೇಕೋ ಪ್ರತಿಯೊಂದನ್ನು ಆಟೋಮೆಟಿಕ್ ಆಗಿ ಸಿಕ್ತು ಈ ಇಪ್ಪತ್ತು ವರ್ಷದಲ್ಲಿ. ಕೆಲವೊಂದು ಇಮಿಡಿಯೇಟ್ ಆಗಿ ಸಿಗುತ್ತದೆ, ಕೆಲವೊಂದಕ್ಕೆ ಸಮಯ ತಗೊಳ್ಳುತ್ತದೆ, ಆದರೆ ಬಂದೇ ಬರುತ್ತೆ. ಆತ್ಮಕ್ಕೆ ಏನು ಬೇಕೋ ಅದನ್ನು ಯಾರು ಕೊಡ್ತಾರೋ ಅವರು ಬುದ್ಧಿವಂತರು, ಅವರು ಬುದ್ಧರು. ಇಲ್ಲ ಅಂದರೆ ಅವರು ಪ್ರಬುದ್ಧರು. ಮತ್ತೆ ಜನ್ಮ ತಗೋಬೇಕು, ಮತ್ತೆ ಹುಡುಕಾಕ್ಬೇಕು, ಮತ್ತೆ ಒಬ್ಬ ಗುರು ಸಿಗ್ಬೇಕು, ಮತ್ತೆ ನಾವು ಧ್ಯಾನ ಕಲಿಬೇಕು, ಮತ್ತೆ ನಾವು ಧ್ಯಾನ ಸಾಧನೆ ಶುರು ಮಾಡಿದ್ರೆ ಇವಾಗ ಎಲ್ಲಿ ನಾವು ಬಿಡ್ತೀವೋ ಮತ್ತೆ ಅಲ್ಲೇ ಶುರು ಮಾಡ್ತೀವಿ ನಾವು. ಇಷ್ಟೊಂದು ವಿದ್ಯೆ, ಇಷ್ಟೊಂದು ಜ್ಞಾನ, ಇಷ್ಟೊಂದು ಶಕ್ತಿ ನಮಗೆ ಗೊತ್ತಾದ ಮೇಲೆ ಮಾಡಬೇಕು, ಹುಡುಕ್ಬೇಕು. ಸಮಯ ಇಪ್ಪತ್ನಾಲ್ಕು ಗಂಟೆ ಇದೆ, ನಮಗೋಸ್ಕರ ನಾವು ಮಾಡಬೇಕು. ನಮಗೆ ಪರಿಚಯ ಇರೋ ಪ್ರತಿಯೊಬ್ಬರಿಗೆ ಧ್ಯಾನವನ್ನು ಹೇಳ್ಕೊಡ್ಬೇಕು. ಯಾಕೆ ಅಂದ್ರೆ ಪ್ರತಿಯೊಬ್ಬರು ಕತ್ತಲಲ್ಲಿ ಜೀವಿಸ್ತಾ ಇದ್ದಾರೆ. ಅವ್ರ ಜೀವನಕ್ಕೆ ಒಂದು ಬೆಳಕು ನಾವು ಕೊಡ್ತಾ ಇದೀವಿ ಅಂದ್ರೆ ಅದು ಧ್ಯಾನ ವಿದ್ಯೆ. ನಾವು ಬೇರೆ ಏನೇ ಕೊಟ್ರು ಮತ್ತೆ ನಿಮ್ಮ ಹತ್ರ ಬರ್ತಾರೋ ಅದು ಖಾಲಿಯಾಗಿದೆ ಅಂತ. ವಿದ್ಯೆ ಅನ್ನೋದು ಕೊಟ್ಟಿದ್ರೆ ಅವರು ಅದು ಆತ್ಮವಿದ್ಯೆಯನ್ನ ಕೊಡಬೇಕು ಅವ್ರಿಗೆ. ಅದು ಜನ್ಮ ಜನ್ಮಾಂತರ ಆ ಪುಣ್ಯಫಲ ನಿಮಗೆ ಸಿಗುತ್ತದೆ. ಅವರು ಈ ಜನ್ಮಗಳಿಂದ ಬಿಡುಗಡೆ ಆಗೋಕ್ಕೆ ಸ್ವತಂತ್ರ ಅನ್ನೋದು ಅವ್ರಿಗೆ ಸಿಗುತ್ತದೆ. They get the freedom from life. ನಿಮಗೆ ಏನ್ ಬೇಕೋ ಅದು ಬೇರೆಯೊಬ್ಬರಿಗೆ ಕೊಡಬೇಕು. ನಿಮಗೆ ಮುಕ್ತಿ ಬೇಕಂದ್ರೆ ಮುಕ್ತಿ ಬರೋ ದಾರಿ ಬೇರೆಯವ್ರಿಗೆ ನಾವು ಕೊಡ್ತಾ ಹೋಗಿದ್ರೆ ಆ ದಾರಿಯೇ ನಿಮಗೆ ತೋರಿಸುತ್ತದೆ ದಾರಿ. ಇಪ್ಪತ್ತು ವರ್ಷ ಪ್ರತಿಯೊಬ್ಬರು ನಾನು ಯಾರೇನು ಮೀಟ್ ಮಾಡಿದ್ರು, ಅದೊಬ್ಬ ಆಟೋ ಡ್ರೈವರ್ ಆಗಲಿ, ಕಾರ್ ಡ್ರೈವರ್ ಆಗಲಿ, ಮಿನಿಸ್ಟರ್ಸ್ ಆಗಲಿ, ಯಾರು ಬಂದ್ರೂ ಶ್ವಾಸದ ಮೇಲೆ ಗಮನ, ಧ್ಯಾನ ಅನ್ನೋದು ಅವ್ರ ಕಿವಿಗೆ ಹೋಗ್ಬೇಕು. ಮಾಡ್ತಾರ ಇಲ್ವೋ ಅದು ಅವ್ರ ಇಷ್ಟ. ಯಾರು ಯಾರನ್ನು ಫೋರ್ಸ್ ಮಾಡೋಕ್ಕಾಗಲ್ಲ, ಫೋರ್ಸ್ ಮಾಡಲು ಬಾರದು. ಬಟ್ ಹೇಳಿಲ್ಲ ಅಂದರೆ ಅವ್ರಿಗೆ ಒಂದು ಅವಕಾಶ ಕೊಟ್ಟಿಲ್ಲ ಅಂತ. ಯಾರೋ ಒಬ್ಬರು ನನಗೆ ಧ್ಯಾನ ಬಗ್ಗೆ ಹೇಳಿದ್ರು, ಅವರಿಂದಾನೇ ನಾನು ಒಂದು ಸೆಂಟರ್ಗೆ ಹೋಗಿ ಅವರಿಂದ ನಾನು ಧ್ಯಾನ ಕಲಿತು ಇವತ್ತು ಇಷ್ಟು ಮಟ್ಟಕ್ಕೆ ನಾನು ಒಂದು ಪ್ರೋಗ್ರೆಸ್ಗೆ ಬಂದಿದ್ದೀನಿ. ಆ ಥರ ನಾವು ಹೇಳ್ತಾ ಹೋಗಿದ್ರೆ ಯಾರ ಜೀವನಕ್ಕೆ ಏನು ಬೇಕೋ ನಮಗೆ ಗೊತ್ತಿಲ್ಲ, ಅವ್ರು ಹುಡುಕ್ತಾ ಇರ್ತಾರೆ. ಮೊನ್ನೆ ಮಲೇಷ್ಯಾ, ಸಿಂಗಪುರ್ ಹೋಗಿದೆ ಹೋಗಿದ್ದೀನಿ. ಅಲ್ಲಿ ಒಬ್ಬ ಕ್ಯಾಬ್ ಡ್ರೈವರ್ಗೆ ನಾನು ಧ್ಯಾನ ಬಗ್ಗೆ ಹೇಳಿದ್ದೀನಿ. ಅವರು ಬುದ್ಧಿಸ್ಟ್ ಅಂತರು. ಬುದ್ಧಿಸ್ಟು ಆದ್ರೇನು ಬುದ್ಧ ಹೇಳ್ಕೊಟ್ಟಿರೋ ಧ್ಯಾನ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಬಟ್ ಧ್ಯಾನ ಮಾಡಿದ್ರೆ ಒಳ್ಳೇದಂತ ಮಾತ್ರ ಅವ್ರಿಗೆ ಗೊತ್ತು. ಅವ್ರಿಗೆ ನಾನು ಧ್ಯಾನ ಪದ್ಧತಿಯನ್ನ ಹೇಳ್ಕೊಟ್ಟಿದ್ದೆ. ಅವ್ರಿಗೆ ಶಾಕಾಹಾರಿ ಬಗ್ಗೆ ಹೇಳಿದ್ರೆ ಅವ್ರು ಹೇಳಿದ್ರು, ನನಗೆ ತುಂಬಾ ಇಷ್ಟ ಸರ್ ಶಾಕಾಹಾರಿಯಾಗಿರ್ಬೇಕು ಅಂತ, ಬಟ್ ಮನೆಯಲ್ಲಿ ಸ್ವಲ್ಪ ಟ್ರಬಲ್ ಇದೆ, ಆದ್ರೂ ನಾನು ಇವತ್ತಿಂದ ಧ್ಯಾನ ಮಾಡ್ತೀನಿ, ಶಾಕಾಹಾರಿಯಾಗಿರ್ತೀನಿ ಅಂತ ಮಾಡಿಕೊಟ್ಟಿದ್ದಾರೆ. ಪ್ರತಿ ದಿವಸ ಮಧ್ಯಾಹ್ನ ಸಮಯ ಅವರು ಮಲ್ಗೋಕೆ ಒನ್ ಅವರ್ ಹೋಗ್ತಾರೆ, ಅದರಲ್ಲಿ ಒಂದು ಅರ್ಧ ಗಂಟೆ ಧ್ಯಾನ ಮಾಡ್ತೀನಿ ಅಂತ ಮಾಡ್ ಅವ್ರು ಯಾರಂತ ನನಗೆ ಗೊತ್ತಿಲ್ಲ, ಆದ್ರೆ ಹೇಳಿದ ತಕ್ಷಣ ಅವ್ರು ಮಾಡ್ತೀನಿ ಅಂತ ಅವ್ರು ಮಾಡಿಕೊಟ್ರು. ಮೊನ್ನೆ ಸೋಲ್ಫುಲ್ ಸ್ಯಾಟರ್ಡೇ ಅಲ್ಲಿ ನಮ್ಮ ನಾಗರತ್ನ ಮೇಡಮ್ ಬಂದರು, ಅಮೇರಿಕಾ ಹೋಗಿ ಬಂದರು ಮಗ ಮನೆಗೆ. ನಾನು ಗೊತ್ತು ನನಗೆ, ಒಬ್ಬ ಧ್ಯಾನಿ ಎಲ್ಲಿ ಹೋಗಿದ್ರು ಧ್ಯಾನ ಪ್ರಚಾರ ಮಾಡ್ತಾನೆ ಇರ್ತಾರಂತ. ನಿಮ್ಮ ಪ್ರಯಾಣ ಹೆಂಗಿತ್ತು ಅಂತ ಮೈಕ್ ಕೊಟ್ರೆ ಹದಿನೈದು ನಿಮಿಷ ಅವ್ರು ಯಾರ್ಯಾರನ್ನ ಮೀಟ್ ಮಾಡಿದ್ರು, ಅಂದ್ರೆ ಫ್ಲೈಟಲ್ಲಿ ಪಕ್ಕದಲ್ಲಿ ಇರೋರು ಇಬ್ಬರಿಗೂ ಧ್ಯಾನ ಹೇಳ್ಕೊಟ್ರು, ಏರೋಸ್ಟರ್ಸ್ಗೆ ಧ್ಯಾನ ಹೇಳ್ಕೊಟ್ರು, ಮನೆಯಲ್ಲಿರೋ ಮೊಮ್ಮಕ್ಕಳಿಗೂ ಧ್ಯಾನ ಹೇಳ್ಕೊಟ್ರು, ವಾಕಿಂಗ್ ಹೋಗ್ತಾ ಎಷ್ಟೋ ಜನಕ್ಕೆ ಅವ್ರು ಧ್ಯಾನ ಹೇಳ್ಕೊಟ್ರು, ನಮ್ಮ ಪಿ ಎಮ್ ಸಿಯನ್ನ ಪರಿಚಯ ಮಾಡಿಕೊಟ್ರು. ಅಂದ್ರೆ ಹೇಳ್ಬೇಕು, ಮತ್ತೆ ಬೇರೆ ಒಬ್ರಿಗೆ ನಾನು ಹೇಳ್ಬೇಕು ಅಂತ ಒಂದು ಆಲೋಚನೆ ನಿಮ್ಮೊಳಗೆ ಇದ್ರೆ ದಾರಿ ಅದೇ ಸಿಗುತ್ತದೆ. ಯಾವ ದೇಶ ಆಗ್ಲಿ, ಯಾವ ಭಾಷೆ ಆಗ್ಲಿ, ಎಲ್ಲಿ ಹೋಗಿದ್ರು ಧ್ಯಾನ ಹೇಳ್ಕೊಡ್ಬೇಕು ಅಂತ ನಮ್ಗೆ ಒಂದು ಒಳಗಿಂದ ಬಂದ್ರೆ ಅದು ನಿಜವಾದ ಸೇವೆ. ಈ ಕಲಿಯುಗದಲ್ಲಿ ಧ್ಯಾನ ಹೇಳ್ಕೊಡೋ, ಧ್ಯಾನ ಮಾಡೋರು ತುಂಬ ರೇರ್. ಅದು ನಾವಾಗಿರ್ಬೇಕು. ಮಾಡಿ ಮಾಡಿಸಿ ಹೇಳೋದ್ರಿಂದ ಇನ್ನೂ ಜಾಸ್ತಿ ಎನರ್ಜಿ ಆಗಲಿ, ಇನ್ನೂ ಜಾಸ್ತಿ ಎನ್ಲೈಟನ್ಮೆಂಟ್ ಆಗಲಿ ನಮಗೆ ಸಿಗುತ್ತದೆ. ಇದು ಒಂದು ಸುವರ್ಣ ಅವಕಾಶ. ಒಬ್ಬರು ಹೇಳ್ತಾರೆ, ನಾನು ಹೇಳ್ಕೊಡೋಕೆ ಆಗಿಲ್ಲ ಅಂದ್ರೆ ಒಂದು ಸೆಷನ್ ಡೀಟೇಲ್ಸ್ ಕೊಡಿ, ಅಲ್ಲಿ ಹೋಗಿ ಜಾಯಿನ್ ಆಗಿ ಅಂತ. ನಿಮಗೆ ಧ್ಯಾನ ಹೇಳ್ಕೊಡೋಕೆ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆ ಎಲ್ಲೋ ಒಂದು ಸೆಷನ್ ನಡೆಯುತ್ತದೆ, ಅಲ್ಲಿ ಹೋಗಿ ಅಂತ ಹೇಳಿದ್ರೆ ಸಾಕಲ್ಲ. ಆಗಸ್ಟ್ ಹದಿನೈದು ದೊಡ್ಡಬಳ್ಳಾಪುರ ಯಜ್ಞ ಇದೆ, ಅಲ್ಲಿ ಪ್ರತಿಯೊಬ್ಬರು ಬರಬೇಕು. ಬರ್ತಾ ನಿಮ್ಮ ಒಬ್ಬ ಸ್ನೇಹಿತರನ್ನು, ನಿಮ್ಮ ಮನೆಯವರು, ಇಲ್ಲ ಅಂದ್ರೆ ನಿಮ್ಮ ಒಬ್ಬ ರಿಲೇಟಿವ್, ಫ್ರೆಂಡ್ಸು ಯಾರೋ ಒಬ್ಬರನ್ನ ಕರ್ಕೊಂಡು ಬಂದ್ರೆ ಆ ಒಂದು ಗ್ರೂಪ್ ಮೆಡಿಟೇಷನಲ್ಲಿ ಧ್ಯಾನ ಶಕ್ತಿ ಏನೋ ಅವ್ರಿಗೆ ಗೊತ್ತಾಗಿದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅವ್ರ ಜೀವನಕ್ಕೆ ಅವ್ರು ಡಿಸೈಡ್ ಮಾಡ್ಕೊಳ್ತಾರೆ. ಬಟ್ ಪರಿಚಯ ಮಾಡ್ಕೊಡೋದು ನಮ್ಮ ಜವಾಬ್ದಾರಿ, ಪ್ರತಿಯೊಬ್ಬ ಧ್ಯಾನಿಯ ಜವಾಬ್ದಾರಿ. ಧ್ಯಾನ ಮಾಡಿ, ಧ್ಯಾನ ಮಾಡಿಸಿ. Thank you ಸ್ನೇಹಿತರೆ.